ಬೀದರ್ನ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದ ಹತ್ತಿರದಲ್ಲಿ ನೂತನವಾಗಿ ಡಾಕ್ಟರ್ ಸಚಿನ್ ವಿಜಯಕುಮಾರ್ ಪಾಟೀಲ್ ಅವರ ನೇತೃತ್ವದಲ್ಲಿ ವಿಜಯಶ್ರೀ ಆಸ್ಪತ್ರೆ ಸ್ಥಾಪನೆ ಮಾಡಿದ್ದು, ಅದರ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ನೂತನ ಆಸ್ಪತ್ರೆಯ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ಕುಟುಂಬಕ್ಕೆ ಹಾಗೂ ನಮಗೆ ಅವಿನಾಭಾವ ಸಂಬಂಧ ಇದೆ. ಇವತ್ತು ಡಾಕ್ಟರ್ ಸಚಿನ್ ಪಾಟೀಲ್ ಅವರು ತಮ್ಮ ತಂದೆ ತಾಯಿಯ ಆಶಯದಂತೆ ಕನಸಿನಂತೆ ವೈದ್ಯರಾಗಿ ಹುಟ್ಟಿದ ಊರಿನಲ್ಲಿಯೇ ವೈದ್ಯಕೀಯ ಸೇವೆ ನೀಡಲು ಮುಂದೆ ಬಂದಿದ್ದು ಮೆಚ್ಚುವ ಸಂಗತಿಯಾಗಿದೆ. ಇವತ್ತು ಸಂಬಂಧಗಳು ಹಾಳಾಗ್ತಾ ಇವೆ, ಕಲುಷಿತವಾಗ್ತಾ ಇವೆ. ಮಕ್ಕಳು ತಂದೆ ತಾಯಿಯನ್ನ ಕಡೆಗಣಿಸುವುದು, ಸಂಬಂಧಗಳಲ್ಲಿ ಬಿರುಕು ಬರುವುದು ನೋಡ್ತಾ ಇದ್ದೇವೆ. ಅಂತಹದರಲ್ಲಿ ತಂದೆ ತಾಯಿ ಹೆಸರಿನಲ್ಲಿ ಡಾಕ್ಟರ್ ಸಚಿನ್ ವಿಜಯಕುಮಾರ್ ಪಾಟೀಲ್ ಅವರು ವಿಜಯಶ್ರೀ ಆಸ್ಪತ್ರೆಯನ್ನ ಸ್ಥಾಪನೆ ಮಾಡಿದ್ದು, ಈ ಆಸ್ಪತ್ರೆಯಿಂದ ಹಾಗೂ ಡಾಕ್ಟರ್ ಸಚಿನ್ ಪಾಟೀಲ್ ಅವರಿಂದ ಹತ್ತಾರು ಜನರಿಗೆ ಅನುಕೂಲವಾಗಲಿ ಎಂದರು. ದುಡ್ಡು ಇವತ್ತು ಬರುತ್ತೆ ಹೋಗುತ್ತೆ, ಆದರೆ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವ ಮುಖ್ಯವಾಗಿ ಬಡ ರೋಗಿಗಳಿಗೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಅವರ ಅನುಕೂಲತೆಗನುಗುಣವಾಗಿ ಚಿಕಿತ್ಸೆ ನೀಡುವುದಾಗಿ, ಆರೋಗ್ಯ ಸೇವೆ ನೀಡುವುದೇ ಮೊದಲ ಧ್ಯೇಯವಾಗಿಟ್ಟುಕೊಂಡು ಜನರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿ ಎಂದು ಸಲಹೆ ನೀಡಿದರು. ಸಚಿವ ರಹೀಂ ಖಾನ್ ಹಾಗೂ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಮಾತನಾಡಿ, ಡಾಕ್ಟರ್ ಸಚಿನ್ ಪಾಟೀಲ್ ಅವರ ಆರೋಗ್ಯ ಸೇವೆ ನೀಡುವ ನಿರ್ಧಾರಕ್ಕೆ ಶುಭ ಕೋರಿದರು. ವೈದ್ಯ ನಾರಾಯಣೋ ಹರಿ ಎನ್ನುವ ಹಾಗೆ ರೋಗಿಗಳಿಗೆ ಇವರಿಂದ ಒಳ್ಳೆಯದಾಗಲಿ ಎಂದರು. ಇದೇ ವೇಳೆ ಡಾಕ್ಟರ್ ಸಚಿನ್ ವಿಜಯಕುಮಾರ್ ಪಾಟೀಲ್ ಅವರು ಮಾತನಾಡಿ, ತಂದೆ ತಾಯಿಗೆ ಎಷ್ಟೇ ಕಷ್ಟ ಇದ್ದರೂ ಯಾವುದನ್ನೂ ನನ್ನ ಮುಂದೆ ತೋರಿಸಲಿಲ್ಲ. ಯಾವುದಕ್ಕೂ ಕಡಿಮೆ ಮಾಡದೆ ಇವತ್ತು ವೈದ್ಯರನ್ನಾಗಿ ಮಾಡಿದ್ದಾರೆ. ಬೇರೆ ಎಲ್ಲೋ ಆರೋಗ್ಯ ಸೇವೆ ನೀಡದೆ ಹುಟ್ಟೂರಿನಲ್ಲಿ ಆರೋಗ್ಯ ಸೇವೆ ನೀಡಲು ಬೀದರ್ನಲ್ಲಿಯೇ ತಂದೆ ತಾಯಿ ಹೆಸರಿನಲ್ಲಿ ವಿಜಯಶ್ರೀ ಆಸ್ಪತ್ರೆ ಸ್ಥಾಪಿಸಿ ಇವತ್ತು ಉದ್ಘಾಟನೆ ಮಾಡಲಾಗಿದೆ. ಬರೀ ಹಣ ಗಳಿಕೆ ಉದ್ದೇಶ ಇಟ್ಟುಕೊಳ್ಳದೆ ಆರೋಗ್ಯ ಸೇವೆ ನೀಡುವ ಒಂದೇ ಒಂದು ಮೂಲ ಉದ್ದೇಶ ಇಟ್ಟುಕೊಂಡು BP, sugar, thyroid, surgery, hernia, ulcer ಹೀಗೆ ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗೆ ಒಂದೇ ಸೂರಿನಡಿ ಚಿಕಿತ್ಸೆ ನೀಡಲು ನಾವುಗಳು ಸಜ್ಜಾಗಿದ್ದೇವೆ ಎಂದು ತಮ್ಮ ವಿದ್ಯಾಭ್ಯಾಸದ ಬಗ್ಗೆ ಹೇಳಿದರು. ಇದೇ ವೇಳೆ ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿಯವರು ಮಾತನಾಡಿ, ಮಗನ ಹೊಸ ಪ್ರಯತ್ನಕ್ಕೆ ಸಂತಸ ವ್ಯಕ್ತಪಡಿಸಿದ್ರು. ಆಸ್ಪತ್ರೆ ಪ್ರಾರಂಭಿಸುತ್ತಾನೆ ಅಂತ ಗೊತ್ತಿತ್ತು, ಆದರೆ ನಮ್ಮ ಹೆಸರಿನಲ್ಲಿಯೇ ಆಸ್ಪತ್ರೆ ಪ್ರಾರಂಭಿಸ್ತಾನೆ ಎನ್ನುವುದು ಗೊತ್ತಿರಲಿಲ್ಲ. ಇವತ್ತು ಮೂರು ಮಕ್ಕಳಿಗೆ ಒಳ್ಳೆಯ ರೀತಿಯಿಂದ ವಿದ್ಯಾಭ್ಯಾಸ ಕೊಡಿಸಿದ್ದೇನೆ. ಗುರು ಹಿರಿಯರ, ಆಪ್ತರ, ನೆಂಟರಿಷ್ಟರ ಸಹಕಾರ, ಆಶೀರ್ವಾದದಿಂದಾಗಿ ಇವತ್ತು ಆಸ್ಪತ್ರೆ ಉದ್ಘಾಟನೆ ಮಾಡಲಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವ ಭಾಲ್ಕಿ ಹಿರೇಮಠ ಸಂಸ್ಥಾನದ ಬಸವಲಿಂಗ ಪಟ್ಟದೇವರು ಮಾತನಾಡಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಶಬ್ರ ಶಿವಲಿಂಗ ಶಿವಾಚಾರ್ಯರು ಹಾಗೂ ಶಬ್ರ ಧಾರಕಲಿಂಗ ಶಿವಾಚಾರ್ಯರು ಹಾಗೂ ಭಾಲ್ಕಿ ಹಿರೇಮಠ ಸಂಸ್ಥಾನದ ಗುರುಬಸವ ಪಟ್ಟದೇವರು ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ವೇದಿಕೆಯ ಮೇಲೆ ಡಾಕ್ಟರ್ ಬಸವರಾಜ ಪಾಟೀಲ್ ಅಷ್ಟೂರ್, ಡಾಕ್ಟರ್ ಚಂದ್ರಕಾಂತ್ ಗುದ್ಗೆ, ಬಾಬು ವಾಲಿ, ಜಯರಾಜ ಖಂಡ್ರೆ, ಡಾಕ್ಟರ್ ಶಿವಕುಮಾರ್ ಶೆಟ್ಕರ್, ಡಾಕ್ಟರ್ ಜ್ಞಾನೇಶ್ವರ್ ನಿರ್ಗುಡೆ, ಡಾಕ್ಟರ್ ಶಿವಯೋಗಿ ಎಸ್ ಬಾಲಿ, ಶ್ರೀಮತಿ ವಿಜಯಲಕ್ಷ್ಮಿ ಬಾಲಿ, ಡಾಕ್ಟರ್ ವಿಜಯಕುಮಾರ್ ಕೋಟೆ, ಕಿರಣ್ ಕುಮಾರ್ ಪಾಟೀಲ್, ಸಂಜನಾ ಪಾಟೀಲ್ ಸೇರಿದಂತೆ ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿಯವರ ಕುಟುಂಬಸ್ಥರು, ಬಂಧು ಮಿತ್ರರು ಉಪಸ್ಥಿತರಿದ್ದರು.
ಎಲ್ಲ ಬಂಧು ಭಗಿನಿಯರೆಲ್ಲ ಬಂದಿದ್ದೀರಿ, ಅಭಿಮಾನದಿಂದ ಬಂದಿದ್ದೀರಿ. ನಿಮ್ಮೆಲ್ಲರಿಗೆ ನನ್ನ ಪರವಾಗಿ ಹಾರ್ದಿಕ ಅಭಿನಂದನೆ. ಮತ್ತು ಸಚಿನ್ ಪಾಟೀಲ್ ಮತ್ತು ಕಿರಣ್ ಪಾಟೀಲ್ ಇಬ್ಬರು ನಮ್ಮ ವಿಜಯ್ ಕುಮಾರ್ ಪಾಟೀಲ್ ಅವರ ಸುಪುತ್ರರು. ಅದರಲ್ಲಿ ಅವರೆಲ್ಲರ ಏನೋ ಒಂದು ಕನಸಿತ್ತು, ತಂದೆ ಕನಸು, ತಾಯಿಯ ಕನಸು. ಆ ಕನಸು ಸಚಿನ್ ಪಾಟೀಲ್ ಅವರು ಪೂರ್ತಿ ಮಾಡಿದ್ದಾರೆ. ಇವತ್ತು ವೈದ್ಯರಾಗಿದ್ದಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ಇಟ್ಕೊಂಡಿದ್ದಾರೆ. ಅದರಲ್ಲಿ ಅವರಿಗೆ ವಿಶೇಷವಾಗಿ ನೋಡಿ, ಅವರು ವಿಜಯಶ್ರೀ ಹೆಲ್ತ್ ಕೇರ್ ಅಂತ ಇಕ್ಕಿದ್ದಾರೆ. ತಮ್ಮ ತಂದೆ ತಾಯಿಯ ಅವರ ಹೆಸರು. ಇವತ್ತು ನಾವೆಲ್ಲ ಬೆಳೆದಿದ್ದೇವೆ, ಈ ಮಟ್ಟಕ್ಕೆ ನಾವೆಲ್ಲ ಅಭಿವೃದ್ಧಿ ಆಗಿದ್ದೇವೆ, ನಿಮ್ಮ ಎದುರುಗಡೆ ಬಂದು ನಿಂತಿದ್ದೇವೆ ಅಂತ ಹೇಳಿದರೆ ಅದಕ್ಕೆಲ್ಲ ಅದರದ್ದೆಲ್ಲ ಶ್ರೇಯಸ್ಸು ನಮ್ಮ ತಾಯಿದು, ನಮ್ಮ ತಂದೆದು ಅಂತ ಭಾಳ ಹೆಮ್ಮೆಯಿಂದ ಹೇಳ್ತೀವಿ. ಇಂದಿನ ದಿನಮಾನಗಳಲ್ಲಿ ಭಾಳ ವ್ಯವಸ್ಥೆ ಭಾಳ ಕಲುಷಿತ ಆಗಿದೆ. ಏನು ಕುಟುಂಬದ ವ್ಯವಸ್ಥೆ ಏನಿತ್ತಲ್ಲ, ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ, ಸಹೋದರರು, ನೆಂಟರಿಷ್ಟರು, ಅವೆಲ್ಲವೂ ಕಡಿಮೆ ಆಗ್ತಾ ಇದ್ದಾವೆ ದಿನ ದಿನೇ. ಇವತ್ತು ಕ್ರಿಮಿನಲ್ ಕೋರ್ಟ್ಗಿಂತ ಫ್ಯಾಮಿಲಿ ಕೋರ್ಟ್ಗಳು ಜಾಸ್ತಿ ಆಗ್ಲಿಕತ್ತವೆ. ಅದರಲ್ಲಿ ನಮ್ಮ ಮಕ್ಕಳೆಲ್ಲ ಸೇರಿ ತಂದೆ ತಾಯಿಗಳ ಹೆಸರ ಮೇಲೆ ಈ ಒಂದು ಹೆಲ್ತ್ ಕೇರ್ ಸೆಂಟ್ರೇನು ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ನನ್ನ ಪರವಾಗಿ, ಎಲ್ಲರ ಪರವಾಗಿ ವಿಜಯ್ ಕುಮಾರ್ ಪಾಟೀಲ್ ಅವರ ಸುಪುತ್ರನಾದಂಥ ಸಚಿನ್ ಪಾಟೀಲ್ ಅವರಿಗೆ, ಅವರ ತಂಡದವರೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈಗಾಗಲೇ ವಿಜಯ್ ಕುಮಾರ್ ಹೇಳಿದರು, ನಮಗೆ ಅವರಿಗೆ ಭಾಳ ಅವಿನಾಭಾವವಾದಂಥ ಒಂದು ಸಂಬಂಧ. ಯಾಕೆಂದರೆ ಹಿಂದೆ ಈ ಜನವಾಡ ಕ್ಷೇತ್ರ ಏನಿತ್ತು, ಈ ಜನವಾಡ ಕ್ಷೇತ್ರ ಭಾಲ್ಕಿ ಮತಕ್ಷೇತ್ರದಲ್ಲಿ ಬರ್ತಾ ಇತ್ತು. ಈ ಜನವಾಡ ಕ್ಷೇತ್ರದ ಸುಮಾರು 20-25 ಹಳ್ಳಿಗಳು, ಅಲ್ಲಿರುವಂಥ ಎಲ್ಲ ಜನರು, ನಮ್ಮ ತಂದೆಯವರು ಅಲ್ಲಿ ಸೇವೆ ಮಾಡಿದ್ದಾರೆ, ಪೂಜ್ಯ ಭೀಮಣ್ಣ ಖಂಡ್ರೆಯವರು, ನಮ್ಮ ಅಣ್ಣನವರಾದಂಥ ಡಾಕ್ಟರ್ ವಿಜಯಕುಮಾರ್ ಖಂಡ್ರೆಯವರು ಶಾಸಕರಾಗಿ 2 ಸಲ ಆಯ್ಕೆಯಾಗಿ ಸೇವೆ ಮಾಡಿದ್ದಾರೆ. ಇವತ್ತು ನಾನು ಮಾಡಬೇಕು ಅಂತ ಇಚ್ಛೆ ಇತ್ತು, ಆದರೆ ಕ್ಷೇತ್ರ ಪುನರ್ವಿಂಗಡಣೆ ಆಯಿತು, ಭಾಲ್ಕಿ ತಾಲೂಕಾ ಬೇರೆ ಆಗಿ ಇವತ್ತು ಜನವಾಡ ಕ್ಷೇತ್ರ ಏನಿದೆ, ಆ ಕ್ಷೇತ್ರ ಬೀದರ್ ಮತಕ್ಷೇತ್ರದಲ್ಲಿ ಬಂದರೂ ಇವತ್ತು ನಮ್ಮೆಲ್ಲರ ಸಂಬಂಧ, ನಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಇದೇ ರೀತಿಯಲ್ಲಿ ಮುಂದುವರೆದಿದೆ. ಮತ್ತು ವಿಜಯಕುಮಾರ್ ಪಾಟೀಲ್ ಪರಿವಾರನು ಯಾವತ್ತಿಗೂ, ಯಾಕೆಂದರೆ ಅವರ ಬಾಬಿಯವರು ಅಶೋಕ್ ಪಾಟೀಲ್ ಅವರ ಧರ್ಮಪತ್ನಿಯವರಿಗೆ ಅವರು ತಾಲೂಕ್ ಪಂಚಾಯಿತಿಯ ಸದಸ್ಯರಾಗಿ ನಮ್ಮ ಕಡೆಯಿಂದ ಸುಗಂಧ ಪಾಟೀಲ್ ಅವರು ಸೇವೆಯನ್ನು ಮಾಡಿದ್ದಾರೆ. ಇವತ್ತಿಗೂ ಸ್ಮರಿಸಬೇಕಾಗ್ತದೆ ಒಳ್ಳೆಯ ರೀತಿಯಿಂದ.
ಅದಕ್ಕೆ ನೀವೆಲ್ಲ ಭಾಳಷ್ಟು ಜನ ಆ ಭಾಗದಿಂದ ಬಂದಿದ್ದೀರಿ. ಆತ್ಮೀಯ ಬಂಧುಗಳೇ, ಇವತ್ತು ಸುದ್ದಿ ಬರ್ತವಂತ ನೋಡಿದರೆ ಅವತ್ತು ಯಾರ್ದಾದ್ರೂ ಫೋಟೋ ಬಂತು ಅಂತ ಹೇಳಿದ್ರೆ ಓಂ ಶಾಂತಿ ಅನ್ನುವಂಥದ್ದು ಬರ್ತಾ ಇತ್ತು. ಅಷ್ಟೊಂದು ಗಾಬರಿಯಲ್ಲಿ ನಾವೆಲ್ಲ ಇದ್ದೀವಿ. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವೆಲ್ಲ ನೋಡಿದ್ದೀವಿ, ವೈದ್ಯರು, ವೈದ್ಯಕೀಯ ಸಿಬ್ಬಂದಿಯವರು ತಮ್ಮ ಜೀವದ ಹಂಗನ್ನು ತೊರೆದು ಸೇವೆಯನ್ನು ಮಾಡಿದ್ದಾರೆ. ಹೀಗಾಗಿ ಇವತ್ತು ಮಕ್ಕಳೆಲ್ಲರೂ ನಾವೆಲ್ಲ ಒತ್ತಡದಲ್ಲಿ ಜೀವನ ಕಳೀತಾ ಇದ್ದೀವಿ. ಈ ಒತ್ತಡದಿಂದ ಏನಾಗಿದೆ, ಕಲುಷಿತ ವಾತಾವರಣದಿಂದ ಏನಾಗಿದೆ, ಮಾಲಿನ್ಯದಿಂದ ಏನಾಗಿದೆ ಅಂದರೆ ಇವತ್ತು ಎಲ್ರಿಗೂ ಸಣ್ಣ ಸಣ್ಣ ಹುಡುಗರಿಗೆ ನೋಡಿ, ಯಾರಿಗೆ ಹೃದಯ ಕಾಯಿಲೆ ಇದೆ, ಕಿಡ್ನಿ ಕಾಯಿಲೆ ಇದೆ, ಶುಗರ್ ಇದೆ, BP ಇದೆ, ಸಣ್ಣ ಮಕ್ಕಳಿಗೆ ಏನು ಆಸ್ಪತ್ರೆಗೆ ತೆಗೆದುಕೊಂಡು ಬರ್ತಾರೆ, ನಾನು DHO refer ಮಾಡ್ತೇನೆ, ಇವರಿಗೆ ಔಷಧಿ ಕೊಡಬೇಕು ಅಂತೇಳಿ. ಭಾಳ ಇವತ್ತು ನೋಡಿ, ನಾವಲ್ಲಿ ನೋಡಿದಾಗೆ ಒಂದೊಂದು ಕಡೆ ಆಟಿಸಮ್ ಇದೆ, ಹೆರಿಗೆಯಲ್ಲಿ ಸಮಸ್ಯೆಗಳಾಗ್ತಾ ಇದೆ. ಸುಮಾರು ಈ ರೀತಿಯಲ್ಲಿ ದಿನೇ ದಿನೇ ರೋಗಗಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಮಕ್ಕಳಿಗೆ prevention is better than cure ಅಂತ ಹೇಳ್ತೀವಿ. ನಾವು ಚಿಕಿತ್ಸೆ ಕೊಡೋಕ್ಕಿಂತ ಪೂರ್ವದಲ್ಲಿನೇ ಇವತ್ತು ರೋಗನೇ ಬರದ ಹಾಗೆ ನೋಡಿಕೊಳ್ಳಬೇಕು ಅನ್ನೋಂಥ ರೀತಿಯಲ್ಲಿ ನಮ್ಮ ಜೀವನದ ಪದ್ಧತಿ, ನಮ್ಮ ಆಹಾರದ ಪದ್ಧತಿ ಭಾಳಷ್ಟು ಬದಲಾವಣೆ ಮಾಡಿಕೊಳ್ಳುವಂಥದ್ದು ಅವಶ್ಯಕತೆ ಇದೆ. ಇವತ್ತು ಮಗನಿಗೆ ವೈದ್ಯ ಮಾಡಿದ್ದಾರೆ. ನಿಮಗೊಂದು ಕಿವಿಮಾತಪ್ಪ ಏನು ಅಂತ ಹೇಳಿದರೆ, ಬಡವರು ಬರ್ತಾರೆ, ನಿರ್ಗತಿಕರು ಬರ್ತಾರೆ, ಇವತ್ತು ಅಪಘಾತ ಆಗಿದ್ದವ್ರು ಬರ್ತಾರೆ, ಎಲ್ಲರಿಗೆ ಸಮಾನವಾಗಿ ಒಂದು ಜೀವ ಉಳಿತು ಅಂತ ಹೇಳಿದ್ರೆ ನಿಮಗೂ ಒಂದು ರೀತಿಯ ತೃಪ್ತಿ ಸಿಗ್ತದೆ. ಹಣ ಬರ್ತದೆ ಹೋಗ್ತದೆ, ಅದು ಭಾಳ ದೊಡ್ಡ ವಿಷಯ ಅಲ್ಲ. ಇವತ್ತು ಮನುಷ್ಯ ಹುಟ್ಟುತ್ತಾನೆ, ಸಾಯ್ತಾನೆ. ಈ ಹುಟ್ಟು ಸಾವಿನ ಮಧ್ಯೆ ನಾವು ಏನು ಸೇವೆ ಮಾಡ್ತೀವಿ, ಏನು ಸಾಧನೆ ಮಾಡ್ತೀವಿ, ಅದೇ ಕೊನೆಯವರೆಗೆ ಉಳಿತದೆ, ಯಾವುದೇ ಶಾಶ್ವತವಾಗಿಲ್ಲ. ಅದಕ್ಕೆ ಆಸ್ಪತ್ರೆ ಉದ್ಘಾಟನೆ ಮಾಡಿದ್ದೇವೆ, ಭಾಳ ಖುಷಿಯಿಂದ ಹೆಮ್ಮೆಯಿಂದ ಉದ್ಘಾಟನೆ ಮಾಡಿದ್ದೇನೆ. ಪೂಜ್ಯರ ಆಶೀರ್ವಾದ ಇದೆ, ನಿಮ್ಮ ತಂದೆ ತಾಯಿ ಆಶೀರ್ವಾದ ಇದೆ, ನಿಮಗೆ ಯಶಸ್ಸು ಸಿಕ್ಕೇ ಸಿಗ್ತದೆ. ಹೀಗಾಗಿ ಬಂದಂಥ ರೋಗಿಗಳ ವಿಶ್ವಾಸ ಪಡೆದುಕೊಳ್ಳ್ರಿ. ಕಡಿಮೆ ಇವತ್ತು ಫೀಸ್ ತೆಗೆದುಕೊಂಡು ಖರ್ಚು ವೆಚ್ಚಗಳು ನೋಡಿಕೊಂಡು ಅವರಿಗೆ ಉತ್ತಮವಾದಂಥ ಒಂದು ಗುಣಮಟ್ಟದ ಚಿಕಿತ್ಸೆ ಕೊಡುವಂಥ ರೀತಿಯಲ್ಲಿ ನೀವು ಮಾಡಿ. ಇವತ್ತು ಭಾಳಷ್ಟು ಬದಲಾವಣೆ ಆಗಿದೆ, ಭಾಳ ಪರಿವರ್ತನೆ ಆಗಿದೆ. ನಾವು ಸರ್ಕಾರದ ವತಿಯಿಂದ, ಸರ್ಕಾರ ಅಷ್ಟೊಂದು ಆರ್ಥಿಕವಾಗಿ ಸಬಲವಾಗಿರಲಿಲ್ಲ. ಹೀಗಾಗಿ ಇವತ್ತು ಬ್ರಿಮ್ಸಲ್ಲಿ ಎಲ್ಲ ರೀತಿಯ ಸೌಕರ್ಯಗಳು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ನಾನಿರ್ಬೋದು, ರಹೀಂ ಖಾನ್ ಇರ್ಬೋದು, ಕ್ಯಾಥ್ಲ್ಯಾಬ್ ಪ್ರಾರಂಭ ಮಾಡಿದ್ದೇವೆ. ಈಗ ಸುಮಾರು ದಿವಸದಲ್ಲಿ ಅದನ್ನು ಓಪನ್ ಮಾಡ್ತೀವಿ. ಇಲ್ಲಿ ಅನೇಕ ಗುದ್ಗೆ ಸಾಹೇಬ್ರಿದ್ದಾರೆ, ಅವ್ರದ್ದೊಂದು ಆಸ್ಪತ್ರೆ ಇದೆ. ನಮ್ಮ ನಿತಿನ್ ಅವರು, ಸಚಿನ್ ಅವರು, ಸುಮಾರು ಜನ ಎಲ್ಲ ಎಲ್ಲ ಅನೇಕ ಜನ ಯುವಕರೆಲ್ಲ ಸೇವೆ ಮಾಡ್ತಾ ಇದ್ದಾರೆ ಇಲ್ಲಿ. ಮೊದಲು ಹಿಂದೆ ಏನಿತ್ತಪ್ಪ ಅಂದರೆ ಹೈದರಾಬಾದ್ಗೆ ಹೋಗಬೇಕು, ಶೋಲಾಪುರಕ್ಕೆ ಹೋಗಬೇಕು, ಪೂನಾಕ್ಕೆ ಹೋಗಬೇಕು, ಬೆಂಗಳೂರಿಗೆ ಹೋಗಬೇಕು. ಹೋಗೋಗೋ ದಾರಿಯಲ್ಲೇ ಪ್ರೀತಿಗೆ ಪಾತ್ರರಂಥವ್ರು ಕಳ್ಕೊಂಡಿದ್ದು ನಾವು ನೋಡ್ತಾ ಇದ್ದೇವೆ. ಇಲ್ಲಿಂದಿಲ್ಲೇ ಎಲ್ಲ ರೀತಿಯ ಸೌಕರ್ಯಗಳಿದ್ದು, ಸೂಪರ್ ಸ್ಪೆಷಲೈಸೇಷನ್ ಎಲ್ಲ ಆಸ್ಪತ್ರೆ ಇತ್ತು ಅಂತ ಹೇಳಿದರೆ ಇವತ್ತು ಅನೇಕ ಜೀವಗಳು, ಅತ್ಯಂತ ಜೀವ ಅಂತ ಹೇಳಿದರೆ ಅಮೂಲ್ಯವಾದಂಥದ್ದು, ಅದನ್ನು ಉಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಸಚಿನ್ ಅವರು ಏನೊಂದು ಇವತ್ತು ಆಸ್ಪತ್ರೆ ಪ್ರಾರಂಭ ಮಾಡಿದ್ದಾರೆ, ವೈದ್ಯರಾಗಿದ್ದಾರೆ. ಭಾಳ ಒಳ್ಳೆಯ ರೀತಿಯಿಂದ ಅವರಿಗೆ ಯಶಸ್ಸು ಸಿಗಲಿ, ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ಗುಣಮಟ್ಟದ ಚಿಕಿತ್ಸೆ ಕೊಡಲಿ ಅಂತೇಳಿ ಹೇಳಿ.
ನಮ್ಮ ಬಾಲೆಯವರ ಆಸ್ಪತ್ರೆಯಲ್ಲಿ ಏನವರು ಹೊಸದಾಗಿ ಶುರು ಮಾಡಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ, ಅವ್ರಲಿಂದ ರೋಗಿಗಳಿಗೆ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು, ಯಾಕಂದ್ರೆ ಇವತ್ತಿನ ಶ್ರೇಷ್ಠ ದಿನ, ಭಗವಾನ್ ಬುದ್ಧವರ ಬುದ್ಧ ಪೂರ್ಣಿಮಾ, ಅವರ ಜನ್ಮ ತಾಳಿದಂಥ ದಿನ. ಇವತ್ತಿನ ಪವಿತ್ರ ದಿನದಂದು ಈ ಒಂದು ಕಾರ್ಯಕ್ರಮ ಇಕ್ಕಿದ್ರೆ ಭಾಳ ಸಂತೋಷ. ನಾವು ಇತ್ತೀಚಿನ ಕೆಲವು ಆಸ್ಪತ್ರೆಗಳು, ಕೆಲವು ಆಸ್ಪತ್ರೆ ನೋಡ್ತಾ ಇದ್ದೀವಿ. ಕೆಲವು ನಾವು ರೋಗಿ ಹೋಗ್ತೇವೆ, ಹೋದ್ಮೇಲೆ ರೋಗಿಗೆ ಏನಾಗಿದೆ ಕೆಲವರು ಅನ್ಯತೆ ಭಾವಿಸ್ಬಾರ್ದು. ರೋಗಿಗಳಿಗೆ ಮೊದಲು ಏನಾಗಿದೆ ನಾವು ನೋಡಬೇಕು, ಅದರಿಂದ ಏನಾಗ್ತದೆ, ಅದರಿಂದ ಏನು ಬರ್ತದೆ ಅಂತ ಅದನ್ನು ನಾವು ಯಾರು ನೋಡಬಾರ್ದು. ಅದಕ್ಕೆ ಅವ್ನಿಗೆ ಹೆಂಗೆ ಟ್ರೀಟ್ಮೆಂಟ್ ಕೊಡಬೇಕು, ಹೆಂಗೆ ಕ್ಯೂರ್ ಮಾಡಬೇಕು, ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ನಮ್ಮ ಸಚಿನ್ ಅವರು ವಹಿಸಬೇಕು. ಯಾಕೆ ಇತ್ತೀಚಿನ ದಿನದಲ್ಲಿ ಹೆಚ್ಚಿನ ಕಾಯಿಲೆ ಅಂದರೆ BP, sugar. ಇವ್ರು ಜನರಲ್ ಮೆಡಿಸಿನ್ ಡಾಕ್ಟರ್ ನಾನು ಅನ್ಸಿದ್ ಹೆಚ್ಚಿನ ಹೆಚ್ಚಿನ ಪೇಷಂಟ್ಸ್ ಅವರೇ ಇರ್ತಾರೆ ಇತ್ತೀಚಿನ ದಿನದಲ್ಲಿ. ಯಾಕೆ ಎಲ್ಲರಿಗೆ ಟೆನ್ಷನ್ ಲೈಫ್ ಆಗಿ ಯಾರಿದ್ರು ಬ್ಯುಸಿ ಟೆನ್ಷನು ಇದೆ ಅಂತೆ ನಾವೆಲ್ಲರೂ. ಮತ್ತೆಲ್ಲರಿಗೆ ಟೆನ್ಷನ್ ಯಾವುದು ಮೊಬೈಲ್ ಅದ ಸಂಗಟ ಇದೆ. ಅದು ಇತ್ತಂದ್ರೆ ಇವೆರಡು ಬರ್ತವೆ, ಅವೆರಡು ಬಂದು ಶುಗರ್ BP ಬಂದೇ ಬರ್ತಾವೆ. ಅದಕ್ಕೆ ಡಾಕ್ಟರ್ಗಳ ಬಳಿ ಜನರಲ್ ಮೆಡಿಸಿನ್ ಬಳಿ ಭಾಳ ಜನ ಹೋಗ್ತಾರೆ. ಅದಕ್ಕೆ ಅವ್ರು ಆದಷ್ಟು ಯಾವ ರೀತಿ ಟ್ರೀಟ್ಮೆಂಟ್ ಕೊಡಬೇಕು, ಮಾತಿಲಿಂದೇ ಅರ್ಧ ಬಿಮಾರಿ ಕಡಿಮೆ ಆಗ್ತಾವೆ. ಯಾರೊಬ್ಬ ಪೇಷಂಟ್ ಹೋದ್ರೆ ಏ ಹಿಂಗಾಗ್ಯದ ಅಂದ್ರೆ ನಾವು ಉದನೇವ, ಏ ಏನಾಗಿಲ್ಲಪ್ಪ ನೀ ಆರಾಮಿರೋ ಅಂದ್ರೆ ಕ್ಯೂರ್ ಆಗ್ತದೆ. ಅದನ್ನು ನೋಡ್ಸ್ಕೋಬೇಕು. ಅದಕ್ಕೆ ಮಳೆ ಶುರು ಆಗ್ಯದ, ಅದಕ್ಕೆ ಅವನಿಗೆ ಅವ್ರ ಕುಟುಂಬಕ್ಕೆ ಇನ್ನಿಷ್ಟು ಭಗವಂತ ಶಕ್ತಿ ಕೊಡಲಿ, ರಾಜಕೀಯವಾಗಿ ಮತ್ತು ಅಧಿಕಾರವಾಗಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿಕೊಂಡು.
ಒಂದು ಒಳ್ಳೆ ರೀತಿಯಿಂದ ಹಾಸ್ಪಿಟಲ್ ಓಪನ್ ಆಗಿದೆ. ಬೀದರ್ ಡಿಸ್ಟ್ರಿಕ್ಟ್ನಲ್ಲಿ ಸುಮಾರು ಹಾಸ್ಪಿಟಲ್ ಒಂದು 10 ಇಯರ್ಸ್ನಲ್ಲಿ ಸುಮಾರು ಹಾಸ್ಪಿಟಲ್ ಓಪನ್ ಆಗಿದೆ. ಆದರೂ ಎಲ್ಲರದು ಏಮ್ ಏನಿದೆ ಅಂದರೂ ಪಬ್ಲಿಕ್ಗೆ ಸೇವಾ ಮಾಡಬೇಕಂತ. ನಿಜವಾಗ್ಲೂ ಸ್ವಲ್ಪ ಸೇವಾ ಜೊತೆ ಜೊತೆಗೆ ನಿನ್ನೆ ನಾನು ಒಂದು ಲೈಫ್ ಲೈನ್ ಹಾಸ್ಪಿಟಲ್ ಓಪನಿಂಗ್ಗೆ ಹೋಗಿದ್ದೇನೆ. ಅಲ್ಲಿ ನಮ್ಮ ಬೀದರ್ ಡಿಸ್ಟಿಕ್ದು ಇಡೀ ಸ್ಟೇಟ್ನಲ್ಲಿ 3ನೇ ರ್ಯಾಂಕ್ ಬಂದಿದೆ. ಏನಂತ, ಸಿಸರಿನ್ ಜಾಸ್ತಿ ಆಗ್ತಿದೆ ಅಂತ. ನಿನ್ನೆ ಹಾಸ್ಪಿಟಲ್ನಲ್ಲಿ ಥರ್ಡ್, ಕರ್ನಾಟಕ स्टेट में थर्ड नंबर है हॉस्पिटल बीदर डिस्ट्रिक्ट जिसमें ज़्यादा सिजरिन होते हैं। तो ये बहुत ही गलत बात है डॉक्टर्स। तो उसके लिए मैं डिस्ट्रिक्ट इंचार्ज मिनिस्टर बात किया, इमीडिएट इसकी इंक्वायरी करा रहे हैं कौन से हॉस्पिटल में कितना सीजरिन। ये हेल्थ के ऊपर बहुत इफेक्ट है, वुमेन्स के लिए बहुत बड़ा इफेक्ट है। वो तो लोग भूल जाते होंगे डिलीवरी होने के बाद बच्चे की खुशी में, मगर उनकी लाइफ में उसकी बॉडी पे बहुत बड़ा इफेक्ट हो जाता है फ्यूचर में। DHO है, डॉक्टर्स है, इसके बारे में ज़्यादा पता है।
तो ये किस लिए है? और मैं भी एक टेस्ट किया हूँ। बहुत बड़े हॉस्पिटल में एक मेरे पास पेशेंट आया था, उस मुझसे बात किया, जाके हॉस्पिटल में एडमिट हुआ हूँ। वहाँ पे 50,000 डिमांड करे उसको, नहीं सीजरिंग नहीं करना है बोल के। मैं बोला इमीडिएट तुम यहाँ से ओल्ड हॉस्पिटल जाओ, one of the best deliveries हो रहे, फ्री करा के देता बोल के। जब वो वापस जा रहे तो उसको रुका के 15,000 लेके नॉर्मली डिलीवरी करे विद इन 4-5 आवर्स में। ये सिस्टम सेम हॉस्पिटल 50,000 जो सीजरिंग करना ही बोल के बोल रहे थे, तो ये सिस्टम बीदर में अगर हो रहा है तो ठीक बात नहीं है। उसके लिए सीरियसनेस रहेंगे और हम सब खुदा को बीदर में खासकर ज़्यादा हमारे डिस्ट्रिक्ट में, मैं समझता हूँ, मैं 20 ईयर से बीदर डिस्ट्रिक्ट के हर एक के पास मिला हूँ, देखा हूँ, इतना प्यार, इतना विश्वास है कि जनता में।
ಕುಮಾರ್ ಮತ್ತು ಜಯಶ್ರೀ, ಇದು ನಾನು ಎಲ್ಲರೂ ಹೇಳ್ತಾರೆ ಇದು ನಿಮ್ಮ ಶ್ರಮ ಅಂತ. ನಾನು ಇವತ್ತು ಹೇಳಕ್ಕೆ ಬಯಸ್ತೇನೆ, ನಮ್ಮ ತಂದೆ ತಾಯಿ ಶ್ರಮದಿಂದ ನಾನು ಇವತ್ತು ಇಲ್ಲಿ ನಿಂತಿದ್ದೇನೆ. ಅವರೆಂದು ನನಗೆ ಕಷ್ಟವನ್ನು ಇದು ಆಡಲ್ದೆ ಓದಿಸಿದ್ದಾರೆ, ಅದಕ್ಕೆ ಈ ಮಟ್ಟದಲ್ಲಿ ಬಂದು ನಿಂತಿದ್ದೇನೆ. ಅವ್ರು ಇರಲಿಲ್ಲ ಅಂದರೆ ನಾನು ಡಿಗ್ರಿ ಮುಗ್ಸೋಕ್ಕಾಗ್ತಿದ್ದಿಲ್ಲ, ಅದಕ್ಕೆ ನಾನು ಭಾಳ ಚಿರಋಣಿ ಆಗಿದ್ದೇನೆ. ನನಗೆ ಅನೇಕ ಪ್ರಸಂಗಗಳು ಬಂದರು, ಇಂಟರ್ವ್ಯೂಗಳು ಬಂದರು, ನಾನು ಬೇರೆ ಊರಿಗೆ ಹೋಗಿ ಸಹಾಯವನ್ನು ಮಾಡಲಿಲ್ಲ. ಯಾಕಂದರೆ ನಮ್ಮ ತಂದೆಯವರ ಆಸೆ ಏನಂದರೆ ನಮ್ಮ ಊರಿಗೆ ನಾನು ಫಸ್ಟ್ ವೈದ್ಯ ಆಗಿದ್ದೇನೆ, ಅದಕ್ಕೆ ನಮ್ಮ ಜನರಿಗೆ ನಾವು ಸೇವೆ ಮಾಡಬೇಕೆಂಬುದ ಒಂದೇ ಉದ್ದೇಶದಿಂದ ಅವರು ನನಗೆ ಮೆಡಿಕಲ್ ಮಾಡಿಸಿದ್ದಾರೆ. ಅದೇ ಕಾರಣದಿಂದ ನಾವು ಇವತ್ತು ವಿಜಯಶ್ರೀ ಹೆಲ್ತ್ ಕೇರ್ ನಮ್ಮ ತಂದೆ ತಾಯಿಯ ಹೆಸರ ಮೇಲೆ ಆಸ್ಪತ್ರೆಯನ್ನು ಉದ್ಘಾಟಿಸುತ್ತಿದ್ದೇವೆ. ಇದಕ್ಕೆ ಎಲ್ಲ ಬಂದಂಥ ಅತಿಥಿಗಳಿಗೆ ಧನ್ಯವಾದಗಳು ಹೇಳುತ್ತೇನೆ.
ಭಾಳ ಚಂದ ಆಗ್ತದೆ. ಇವತ್ತು ನಮ್ಮ ವಿಜಯಕುಮಾರ್ ಪಾಟೀಲ್ರು, ನಾ ಬರೀ ವಾಲಿಯವ್ರದ್ದು ಸಾಲಿ ಹೆಡ್ ಮಾಸ್ಟರ್ ಅಂತ ತಿಳ್ಕೊಂಡಿದ್ದ, ಆದ್ರೆ ಅವ್ರ ಮಗನಿಗೆ ಡಾಕ್ಟ್ರಾಗಿ ಮಾಡ್ಯಾರ. ಬರೀ ಬರೀ ಎಲ್ಲರಿಗೆ ನಾನು ಅವರ ಮಗನಿಗೆ ಡಾಕ್ಟ್ರ್ ಮಾಡಿ ಇವತ್ತು ಸಚಿನ್ ಪಾಟೀಲ್ರವರು ಬೀದರ್ದಲ್ಲಿ ಆರೋಗ್ಯ ಕೇಂದ್ರ, ಆರೋಗ್ಯದ ಒಂದು ಹಾಸ್ಪಿಟಲ್ ಉದ್ಘಾಟನೆ ಆಯಿತು. ಅವರು ಯಶಸ್ವಿಯಾಗಲಿ, ಗುರು ಬಸವಣ್ಣವರ ಶ್ರೀರಕ್ಷೆ ಸದಾ ಇರಲಿ, ಚನ್ನಬಸವ ಪಟ್ಟದೇವರ ಆಶೀರ್ವಾದ ಇರಲಿ, ಎಲ್ಲ ಹೆಡ್ಗಾಪುರ ಪೂಜ್ಯರು ಇಲ್ಲಿ ಬಂದಿದ್ದಾರೆ, ಅವರ ಆಶೀರ್ವಾದ ಇರಲಿ ಅಂತ ಹಾರೈಸಿ ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಚಿನ್ ಪಾಟೀಲ್, MBBS MD general medicine. ನಾನು ಬೀದರ್ ಜಿಲ್ಲೆಯಲ್ಲಿ ವಿಜಯಶ್ರೀ ಹೆಲ್ತ್ ಕೇರ್ ಅಂಥೇಳಿ ರಂಗಮಂದಿರ ಪಕ್ಕ ಹೊಸ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದೇವೆ.
ಇಲ್ಲಿ ಎಲ್ಲ ಥರದ ಪೇಷಂಟ್ಗಳನ್ನು ನಾವು ನೋಡುತ್ತೇವೆ. BP, sugar, thyroid, diabetes, even surgery, hernia, ulcer, ಏನೇ ಥರ ಇದ್ದರೂ ಎಲ್ಲದಕ್ಕೂ ಒನ್ ಸ್ಟಾಪ್ ಟ್ರೀಟ್ಮೆಂಟ್ ಅಂತೇಳಿ ವಿಜಯಶ್ರೀ ಹೆಲ್ತ್ ಕೇರಲ್ಲಿ ಎಲ್ಲ ಏರ್ಪಾಡುಗಳನ್ನು ಮಾಡಿದ್ದೇವೆ. ಸೊ ಎಲ್ಲ ಬಡ ಜನಗಳಿಗೆ, ಕಷ್ಟಗಳಿಗೆ ಕಮ್ಮಿ ದುಡ್ಡಲ್ಲಿ ಚಿಕಿತ್ಸೆ ಮಾಡಬೇಕೆಂಬುದು ಒಂದೇ ಉದ್ದೇಶದಿಂದ ಬೀದರ್ ಜನತೆಗೆ ಸಹಾಯ ಆಗಲಿ ಅಂಥೇಳಿ ನಾವು ಬೀದರ್ ಜನತೆಗೆ ಈ ಹಾಸ್ಪಿಟಲನ್ನು ಓಪನ್ ಮಾಡಿದ್ದೇವೆ. ಹಾಗಾಗಿ ಎಲ್ಲರೂ ಬಂದು ನಮ್ಮ ಸೇವೆಯನ್ನು ಸ್ವೀಕರಿಸಿ ನಮಗೆ ಶುಭ ಹಾರೈಸಿ ಎಂದು ಕೇಳಿಕೊಳ್ತೇನೆ.
ವಿದ್ಯಾಭ್ಯಾಸದ ಬಗ್ಗೆ, ನೀವು ವಿದ್ಯಾಭ್ಯಾಸ ಟ್ರೈನಿಂಗ್ ಬಗ್ಗೆ
ನಂದು Under graduation Vijayanagara Institute of Medical Sciences ಬಳ್ಳಾರಿಯಲ್ಲಿ ಮುಗಿದಿದೆ, ಅದು ಗೌರ್ಮೆಂಟ್ ಸೀಟಲ್ಲೇ. ಮತ್ತು ಅದು ನಂತರ PG seat, ಅದು ಗೌರ್ಮೆಂಟ್ ಸೀಟು, ಮಹದೇವಪ್ಪ ರಾಂಪುರ ಮೆಡಿಕಲ್ ಕಾಲೇಜ್ ಕಲಬುರಗಿಯಲ್ಲಿ ಮುಗಿದಿದೆ. ಅದ ನಂತರ ನಾನು 2 ತಿಂಗಳು ಎಕ್ಸ್ಪೀರಿಯನ್ಸ್ ತೊಗೊಂಡು ಇವಾಗ ರೀಸೆಂಟಾಗಿ ಬೀದರಲ್ಲಿ ವಿಜಯಶ್ರೀ ಹೆಲ್ತ್ ಕೇರಲ್ಲಿ ಕನ್ಸಲ್ಟೆಂಟ್ ಫಿಸಿಷಿಯನ್ ಆ್ಯಂಡ್ ಡಯಾಬಿಟಲಾಜಿಸ್ಟ್ ಅಂತೇಳಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ.
ಸರ್, ಈಗಾಗಲೇ ನಿಮ್ಗೊಂದು ಸಲಹೆ ಕೊಟ್ಟಿದ್ರು ಸಚಿವರು, ಅದ್ರ ಬಗ್ಗೆ.
ರಹೀಮ್ ಖಾನ್ ಸರ್,
ಈಶ್ವರ್ ಖಂಡ್ರೆ ಅವರು.
ಅದೇ ಕಾಸ್ಟ್ ಕಡಿಮೆ ದುಡ್ಡಲ್ಲಿ ಕೆಲಸ ಸೇವೆ ಮಾಡಬೇಕಂತೇಳಿ ನಮ್ಮ ಉದ್ದೇಶನೂ ಅದೇ ಇದೆ. ಕಡಿಮೆ ದುಡ್ಡಲ್ಲಿ ಸೇವೆ ಮಾಡಬೇಕಂತೇಳಿ ನಾವು ಇದು ಹಾಸ್ಪಿಟಲನ್ನು ಓಪನ್ ಮಾಡಿದ್ದೇವೆ. ಖಂಡಿತ ನಮ್ಮ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಬಡವ ಜನರಿಗೆ ಸಹಾಯ ಮಾಡುವ ಕೆಲಸವನ್ನು ಮಾಡುತ್ತೇವೆ. ಧನ್ಯವಾದಗಳು.
ನಿಮ್ಮ ಹೆಸರು?
ನನ್ನ ಹೆಸರು doctor Sachin Patil, MBBS MD general medicine, consultant physician and diabetologist. ಧನ್ಯವಾದಗಳು.
ಇವತ್ತಿನ ದಿವಸ ನಾನು ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ, ನಮ್ಮ ಸುಪುತ್ರರಾದಂಥ ಸಚಿನ್ ಪಾಟೀಲ್ ಅವರು MBBS MD ಮಾಡಿ ಜನರಲ್ ಮೆಡಿಸಿನ್ ಆಗಿ 2 ತಿಂಗಳಾಗಿದೆ. ಅವರು ಇಚ್ಛೆ ಏನಿತ್ತು ಅಂದ್ರೆ ನಾ ಸ್ವಂತ ಹಾಸ್ಪಿಟಲ್ ತೆಗಿಬೇಕು ಅಂತ ಹೇಳಿತ್ತು. ಅವರು ವಿಜಯಶ್ರೀ ಇಟ್ಟು ಅಂದು ನನಗೂ ಗುರ್ತಿರ್ತಿಲ್ಲ. ಅವರು 2-3 ದಿವಸ ನಾವೇನು ಹೇಳಿದೀವಿ, ನಾವು ಪೈಪ ಹೆಸರು ಹೇಳಿದ್ರು ಅವ್ರು ಇಬ್ಬರು ಅಣ್ಣ ತಮ್ಮರು ಕಲ್ತು, ಇಲ್ಲ ಪಪ್ಪ ನಾವು ವಿಜಯಶ್ರೀ ಅಂತ ಫೈಲ್ ಮಾಡಿದ್ವಿ, ವಿಜಯಶ್ರೀ ಅಂತ ಮಾಡಿದ್ವಿ. ಮತ್ತು ಈ ಕಾರ್ಯಕ್ರಮ ನಾನು ಗ್ರ್ಯಾಂಡ್ ಮಾಡಬೇಕಾದ ಈಶ್ವರ್ ಖಂಡ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬೇಕು, ಅದಕ್ಕೆ ಫೈಲ್ ಮಾಡ್ತೀನಿ. ಇಷ್ಟೆಲ್ಲ ನನಗೆ ಏನು ಇಷ್ಟೆಲ್ಲ ಏನು ನಮಗೆ ಬಂಧು ಬಳಗ ಅದ, ಬೊಂಬುಡ್ಗಿ ಇರ್ಬೋದು, ಎರನೇ ಇರ್ಬೋದು, ಅದ್ದಿರ್ಬೋದು, ನಮಗೆ ಇಷ್ಟೆಲ್ಲ ಜನರ ಆಶೀರ್ವಾದ ಅದ್ರ ನಮ್ಮದು ಅತ್ತಿ ಮಾವಂದಿರ ಮನಿತ ಅಂತ ಬೊಂಬುಡಿ ಪಾಟೀಲರು ಹಾಗೂ ನಮ್ಮ ತಾಯಿ ತಂದೆದು ನನ್ನ ಅಣ್ಣ ತಮ್ಮರು ಎಲ್ಲರ ಆಶೀರ್ವಾದ ನಮ್ಮ ಮಗ MBBS MD ಮಾಡಿ ಅಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಮುಂದೆ ಒಂದು ದಿಗಂಬರ ಮಾಣಿಕೇಶ್ವರ ಶಕ್ತಿ ಅದ. ಆ ಮುತ್ಯವರ ಆಶೀರ್ವಾದದಿಂದ ಇವತ್ತು ನನ್ನ ಮಗ doctor MBBS MD ಮಾಡ್ಯಾನ. ಆ ಕಡೆಯಿಂದ ಈಶ್ವರ್ ಖಂಡ್ರೆ ಅವ್ರು ಬಂದು ಉದ್ಘಾಟನೆ ಮಾಡಿದ ಕಡೆಯಿಂದ ನಮ್ಗೆ ಭಾಳ ಖುಷಿ ಆಗ್ಯದ. ಬಸ್ಲಿಂಗ್ ಪಡೆದವ್ರು ಇರಲಿ, ಯಡಗಪುರ ಅಪ್ಪವ್ರು ಇರಲಿ, ಎಲ್ಲ ಬಂದಂಥ ಮಹನೀಯರಿಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.